ನೀತಿ ಕತೆ. ಸೋಮಾರಿಯ ಹೊಟ್ಟೆ ತುಂಬಿತು. ಕೆಲಸ ಮಾಡುವ ಮನಸ್ಸಿದ್ದವರು ಶ್ರಮವಹಿಸಿ ಕೆಲಸ ಮಾಡುತ್ತಾರೆ. ನೆಪ ಹೇಳುವವರು ಸದಾ ನೆಪ ಹೇಳುತ್ತಾ ಕಾಲ ತಳ್ಳುತ್ತಾರೆ. ಕೊಹಿನಾ ಎಂಬ ಹಳ್ಳಿಯ ಜನರು ಶ್ರಮಜೀವಿಗಳು. ಗ್ರಾಮಕ್ಕೆ ಅಗತ್ಯವಾದ ಸೌಕರ್ಯವನ್ನು ಮಾಡಿಕೊಳ್ಳಲು ಹಳ್ಳಿಯ ಜನರೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ಕೆಲಸ ಮಾಡುತ್ತಿದ್ದರು. ರಸ್ತೆ, ಚರಂಡಿ, ಕಾಲುವೆ, ಶಾಲಾ ಕಟ್ಟಡ ಹೀಗೆ ಎಲ್ಲವನ್ನೂ ಒಗ್ಗೂಡಿ ಕೆಲಸ ಮಾಡಿ ತಮ್ಮ ಅಗತ್ಯತೆಗಳನ್ನು ಈಡೇರಿಸಿಕೊಳ್ಳುತ್ತಿದ್ದರು. ಒಮ್ಮೆ ಊರಿನವರೆಲ್ಲರೂ ಸೇರಿ ದೇವಾಲಯದ ಕಟ್ಟಡವನ್ನು ಕಟ್ಟಲು ಶ್ರಮವಹಿಸಿ ಕೆಲಸ ಮಾಡುತ್ತಿದ್ದರು. ಬಿಸಿಲನ್ನು ಲೆಕ್ಕಿಸದೆ ಸಾಮೂಹಿಕವಾಗಿ ಕೆಲಸ ನಡೆಯುತ್ತಿತ್ತು. ಎಲ್ಲರೂ ಹೀಗೆ ಶ್ರಮವಹಿಸಿ ಕೆಲಸ ಮಾಡುತ್ತಿದ್ದಾಗ ಒಗ್ ಒಬ್ಬ ಸೋಮಾರಿ ದೂರ ನಿಂತು ನೋಡುತ್ತಿದ್ದ. ಅವನಿಗೆ ಕೆಲಸ ಮಾಡಲು ಸುತರಾಂ ಇಷ್ಟವಿರಲಿಲ್ಲ. ಹಳ್ಳಿಯ ಯಜಮಾನ ಸೋಮಾರಿಯನ್ನು ಗಮನಿಸಿದ. ಸೀದಾ ಅವನ ಬಳಿ ಬಂದು, ಸೋದರ, ಹೀಗೇಕೆ ಸುಮ್ಮನೆ ನಿಂತಿದ್ದೀಯಾ? ಎಲ್ಲರೂ ಕೆಲಸ ಮಾಡುತ್ತಿರುವಾಗ ನೀನು ಹೀಗೆ ಕೆಲಸ ಮಾಡದೆ ನಿಂತಿರುವುದು ಸರಿಯಲ್ಲ ನಯ ನಯವಾಗಿ ಹೇಳಿದ. ನಾನು ಕೆಲಸ ಮಾಡುತ್ತಿರುವುದನ್ನು ಮಾತ್ರ ನೀವು ಗಮನಿಸುತ್ತಿದ್ದೀರಿ. ಆದರೆ ನಾನು ಎರಡು ದಿನಗಳಿಂದ ಉಪವಾಸ ಇದ್ದೇನೆ. ನನ್ನ ಹಸಿವು ಮಾತ್ರ ಯಾರಿಗೂ ಕಾಣುತ್ತಿಲ್ಲ, ಸೋಮಾರಿ ಗಟ್ಟಿ ಧ್ವನಿಯಲ್ಲಿ ಹೇಳಿದ. ಹಳ್ಳಿಯ ಯಜಮಾನ ಸೋಮಾರಿಯನ್ನು ತನ್ನ ಮನೆಗೆ ಕರೆದುಕೊಂಡು ಹೋದ. ಹಸಿದ ಹೊಟ್ಟೆಯಲ್ಲಿ ಯಾರು ತಾನೇ ಕೆಲಸ ಮಾಡ ಮಾಡ್ಯಾರು ಎಂದು ಯೋಚಿಸಿ ಅವನಿಗೆ ಹೊಟ್ಟೆ ತುಂಬ ಊಟ ಹಾಕಿದ. ಸೋಮಾರಿ ಚೆನ್ನ ಚೆನ್ನಾಗಿ ಉಂಡು ತೇಗಿದ. ಈಗ ನಿನ್ನ ಹೊಟ್ಟೆ ತುಂಬಿದೆ, ಎಲ್ಲರ ಜೊತೆ ಸೇರಿ ಕೆಲಸ ಮಾಡು, ಯಜಮಾನ ಹೇಳಿದ. ಅವನ ಮಾತು ಕೇಳಿ ಸೋಮಾರಿ ಹೌಹಾರಿದ. ಎಂಥ ಮಾತು ಹೇಳುತ್ತಿದ್ದೀರಿ? ಹೊಟ್ಟೆ ಭರ್ತಿಯಾಗಿದೆ, ನಡೆದಾಡಲು ನನಗೆ ಆಗುತ್ತಿಲ್ಲ. ಒಂದು ಮಂಚ ತೋರಿಸಿದರೆ ಹಾಯಾಗಿ ನಿದ್ದೆ ಮಾಡುತ್ತೇನೆ ಎಂದು ಅಕ್ಕಳಿಸಿದ. ಯಜಮಾನ ಅವನ ಸೋಮಾರಿತನವನ್ನು ಕಂಡು ಕೋಪದಿಂದ ದೊಣ್ಣೆ ಹಿಡಿದು ಸೋಮಾರಿ ಓಡುತ್ತಾ ಕೆಲಸ ಮಾಡುತ್ತಿದ್ದ ಜನರ ಗುಂಪಿನಲ್ಲಿ ಸೇರಿದ. ಅವನ ಕೆಲಸದಲ್ಲಿ ಕೈಜೋಡಿಸಿದ. ಸೋಮಾರಿ ನೆಪ ಹೇಳುತ್ತಾ ಕೆಲಸ ಮಾಡದೆ ದೂರ ಹೋಗುತ್ತಾನೆ ಅಂಥವನಿಗೆ ದೊಣ್ಣೆ ಪೆಟ್ಟು ಬೀಳಲೇಬೇಕು. ನೀತಿ ಕತೆ. ಶ್ರೇಷ್ಠ ದಾನ. ಜಲಂಧರ್ನಲ್ಲಿ ಒಬ್ಬ ಶ್ರೀಮಂತನಿದ್ದ. ಅವನ ಬಳಿ ಸಂಪತ್ತು ಹೇರಳವಾಗಿತ್ತು. ಅವನು ದಾನ ಧರ್ಮ ಮಾಡುವಲ್ಲಿ ಹಿಂದೆ ಸರಿಯುತ್ತಿರಲಿಲ್ಲ. ಆದರೆ ಅವನಲ್ಲಿ ಒಂದು ದೊಡ್ಡ ದೌರ್ಬಲ್ಯವಿತ್ತು. ತನ್ನ ಶ್ರೀಮಂತಿಕೆಯನ್ನು ಪ್ರದರ್ಶಿಸಲು ತವಕ ಪಡುತ್ತಿದ್ದ. ತಾನು ಮಾಡುವ ದಾನ ಧರ್ಮದ ಬಗ್ಗೆ ಪ್ರಶಂಸೆ ಮಾಡಿಕೊಳ್ಳುತ್ತಿದ್ದ. ಅವನಿಂದ ದಾನ ಪಡೆಯುವವರ ಮೇಲೆ ತನ್ನ ಋಣಭಾರದ ಹೊರೆಯನ್ನು ಹೇರಳುತ್ತಿದ್ದ.
ಒಮ್ಮೆ ಸತ್ ಸಂತರೊಬ್ಬರು ಅವನಲ್ಲಿಗೆ ಬಂದರು. ಅವರೆದುರು ಶ್ರೀಮಂತ ತನ್ನ ವೈಭವದ ಬಗ್ಗೆ ಬೆಟ್ಟದಷ್ಟು ಹೇಳಿಕೊಂಡ. ತನ್ನ ಉದಾರ ದಾನಶೀಲತೆಯ ಬಗ್ಗೆ ಬಹಳಷ್ಟು ಪ್ರಸ್ತಾಪ ಮಾಡಿದ. ಸಂತರಿಗೆ ಆ ಶ್ರೀಮಂತನ ಮನಸ್ಸು ಅರ್ಥವಾಯಿತು. ಮೌನವಾಗಿ ಅವನು ಹೇಳುವುದನ್ನು ಕೇಳುತ್ತಿದ್ದರು. ಶ್ರೀಮಂತ ತಿಜೋರಿಯಿಂದ ಹಣದ ಥೈಲಿಯನ್ನು ಹಿಡಿದು ತಂದ. ಅದನ್ನು ಸಂತಸದ ಮುಂದೆ ಇಟ್ಟ. ಸ್ವಾಮಿ, ಈ ನೂರು ಸುವರ್ಣ ವರಹಗಳಿರುವ ಥೈಲಿಯನ್ನು ನಿಮಗೆ ಕೊಡಲು ಇಚ್ಛಿಸಿದ್ದೇನೆ. ಇದರಿಂದ ನಿಮ್ಮ ದಿನಗಳು ಸುಖದಿಂದ ಕಳೆಯಬಹುದು ಎಂದು ಠೀವಿಯಿಂದ ಹೇಳಿದ. ಸಂತರು ಅವನ ಕಣ್ಣುಗಳಲ್ಲಿನ ದುರಭಿಮಾನವನ್ನು ಗುರುತಿಸಿದರು. ತಮ್ಮ ಮುಂದಿದ್ದ ಹಣದ ಚೀಲವನ್ನು ಪಕ್ಕಕ್ಕೆ ತಳ್ಳಿದರು. ನನಗೆ ನಿನ್ನ ಹಣ ಬೇಡ, ನಿನ್ನ ಅಗತ್ಯ ಇದೆ, ಸಂತರು ಗಂಭೀರ ಧ್ವನಿಯಲ್ಲಿ ಹೇಳಿದರು. ಶ್ರೀಮಂತ ಅವರ ಮಾತು ಕೇಳಿ ದಂಗಾದ. ತಾನು ನೀಡಿದ ದಾನವನ್ನು ತೆಗೆದುಕೊಳ್ಳದ ಸಂತರ ಬಗ್ಗೆ ಕೋಪ ಉಕ್ಕಿತು. ಅವರಿಗೆಷ್ಟು ಧೈರ್ಯ ಎಂದು ಸಿಡುಕಿದ. ಇದುವರೆಗೆ ಯಾರೂ ಹೀಗೆ ಮಾಡಿರಲಿಲ್ಲ. ಅವನ ಕೆಂಪಾದ ಮುಖವನ್ನು ಕಂಡು ಸಂತರು ಮುಗುಳ್ನಗುತ್ತಾ ಹೇಳಿದರು, ಏಕೆ ನನ್ನ ಮಾತಿನಿಂದ ನಿನಗೆ ಕೋಪ ಬಂತೆ? ಹೌದು, ತುಂಬ ಕೆಟ್ಟದೆನಿಸಿತು. ಇಷ್ಟು ದೊಡ್ಡ ಮೊತ್ತದ ಹಣವನ್ನು ಕೇವಲ ಮಣ್ಣು ಅನ್ನುವಂತೆ ನೀವು ತಿರಸ್ಕರಿಸಿದ್ದೀರಿ. ಒಂದು ಕ್ಷಣ ತಡೆದು ಹೇಳಿದರು. ಶ್ರೀಮಂತ, ವ್ಯಾಪಾರಿ ಗಮನವಿಟ್ಟು ಕೇಳು. ದಾನದ ಜೊತೆಗೆ ದಾಕ ತನ್ನನ್ನು ಕೊಡದಿದ್ದರೆ ಆ ದಾನ ಮಣ್ಣಿಗೆ ಸಮಾನ. ದಾನದ ಅರ್ಥ ಸಮಾನ ವಿಭಜನೆ. ಬೇರೆಯವರ ಹಿಂಸೆಯನ್ನು ನೀನು ತೆಗೆದುಕೊಂಡಿದ್ದೀಯೆ. ಅದನ್ನು ಇನ್ನೊಬ್ಬರಿಗೆ ಕೊಡುವಾಗ ಅಹಂಕಾರ ಪಡುವ ಅಗತ್ಯವೇನಿದೆ? ಈ ದಾನ ಕಳ್ಳತನಕ್ಕೆ ಪ್ರಾಯಶ್ಚಿತ್ತ ಮಾತ್ರ. ಧನಿಕರ ಅಹಂಕಾರ ಕರಗಿತು. ಅವನ ಜೀವನದ ದಿಕ್ಕು ಬದಲಿಸಿತು. ದಾನ ಅಹಂಕಾರದಿಂದ ಕೂಡಿರಬಾರದು. ದಾನದ ಜೊತೆಗೆ ದಾತ ಸಹ ಅರ್ಪಣೆ ಮಾಡಿಕೊಂಡಾಗ ಮಾತ್ರ ಆ ದಾನ ಶ್ರೇಷ್ಠ ಅನಿಸುತ್ತೆ.